ईश नि चरण भजने आस इन्दुवेनु दोष राशि नाश माडु श्रीशकेशवा श्रीशकेशवा ईश निन्न चरण भजने आसयिन्दुवेनु दोष राशि नाशमाडु श्रीशकेशवा श्रीशकेशवा ಶರಣು ಹೊಕ್ಕೆ ನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಶರಣ ಸ್ಮರಣೆ ಸಯ್ಯ ನಾರಾಯಣ ಶೋಧಿಸನ್ನ ಭವದ ಕಲುಷ ಬೋಧಿಸಯ್ಯ ಜ್ಞಾನವೆನಗೆ ಬಾಧಿಸುವ ಯಮನ ಬಾಧೆ ಬಿಡಿಸು ಮಾಧವಾ ಬಿಡಿಸು ಮಾಧವಾ ಹಿಂದನೇಕ ಯೋನಿಗಳಲ್ಲಿ ಬಂದು ಬಂದು ನೊಂದೆ ನಯ್ಯ इन्दु भवद बन्ध बिडिसो तन्दे गोविन्दा भ्रष्ट नेनिस कृष्ण इष्टु मात्र बेडि कोम्बे शिष्टरोडने इट्टु कष्ट बिडिसु विष्णुवे बिडिसु विष्णुवे ನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದಲ್ಲಿ ಸಯ್ಯ ಮಧುಸೂದನ ಕವಿದುಕೊಂಡು ಇರುವ ಪಾಪ ಪಾಪಸವೆದು ಹೋಗುವಂತೆ ಮಾಡಿ ಯವನ ಬಾಧೆಯನ್ನು ಬಿಡಿಸು ಶ್ರೀ ತ್ರಿವಿಕ್ರಮಾ ಶ್ರೀ ತ್ರಿವಿಕ್ರಮ कामजनकनि नाम प्रेमदि पाड नेमवनगे पालिसैय स्वामि वामना मोदलु निन्न पाद पूजे रुदय हृदयद सदन मुदी श्रीधरा मुदी श्रीधरा हुसीय नाडिबे वरव विषयकने हुसे हाकीरो ऋषिकेशनि बु भवदने कजनुमबद्धनगि कलुषद यद् कोप बुद्धि तोरु पद्मनाभनी पद्मनाभनी काम क्रोध बिडसी निन्ना नाम जिव्ये यळगे नुडीसु श्री महानु नीनु ददा मोधरा पंकजाक्षनीनु यन्ना मंकु बुद्धियन्नु बिडसी हेंकरन्ना माडी꼴ु शंकरशणा शंकरशणा ಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು ದಾಸಿ ಮಾಡದಿರುಸುದೇವೇ ಬುದ್ಧಿಶೂನ್ಯನಾ ಬದ್ಧ ಕಾಯಗುಹಮನವಿದ್ ಹೃದಯ ಶುದ್ಧ ಮಾಡು ಪ್ರದ್ಯುನೇ ಪ್ರದ್ಯುನೀ ಜನನಿ ಜನಕ ನೀನೆ ಎಂದು ನೆನವನೈಯ ದೀನ ಬಂದು ಎನಗೆ ಮುಕ್ತಿ ಪಾಲಿಸಿ ಅನಿರುದ್ಧನಿ ಹರುಷದಿಂದ ನಿನ್ನ ನಾಮ ಸ್ಮರಿಸುವಂತೆ ಮಾಡು ಕ್ಷೇಮ ಇರಿಸು ಚರಣದಲ್ಲಿ ಪ್ರೇಮ ಪುರುಷೋತ್ತಮ ಪುರುಷೋತ್ತಮ ಸಾಧು ಸಂಗ ಕೊಟ್ಟು ನಿನ್ನ ಪಾದ ಇತ್ತು ಎನ್ನ ಭೇದ ಮಾಡಿ ನೋಡದಿರು ಹೇ ಚಾರು ಚರಣ ತೋರಿಯ ನನಗೆ ಪಾರು ಗಾಣಿ ಸೈಯ್ಯ ಕೊನೆಗೆ ಪಾರ ಹಾಕಿರುವೆ ನಿನಗೆ ನಾರಸಿಂಹನೇ ನಾರಸಿಂಹನೇ ಸಂಚಿತಾದಿ ಪಾಪಗಳೂ ಕಿಂಚಿತಾದ પીಡೆಗಳನ್ನೂ ಮುಂಚಿತಾಗಿ ಕಳೆಯಬೇಕು ಸ್ವಾಮಿ ಅಚ್ಚುತಾ ญาณ ಭಕ್ತಿ ಕೊಟ್ಟು ನಿನ್ನ ಜಾನದಲ್ಲಿ ಇಟ್ಟು ಸದಾ ಧ್ಯಾನದಲ್ಲಿ ಇಟ್ಟು ಸದಾ ಹೀನ ಬುದ್ಧಿ ಬಿಡಿಸುಮುನ್ನ ಶ್ರೀಜನಾರ್ಧನ ಶ್ರೀಜನಾರ್ಧನ जपतपानुष्ठानविल्ल कुपितगामि यादयन्न कृपयमाडि क्षमस हे उपेन्द्रनी नैयनि नगे सरति शयन शुभमतिय इसु परम परमपुरुष श्रीहरे इरिसु श्रीहरे ಪುಟ್ಟಿಸಲೇ ಬೇಡ ಇನ್ನು ಪಾಲಿಸಿನ್ನು ಪಾಲಿಸಿ ಎಷ್ಟು ಮಾತ್ರ ಬೇಡಿಕೊಂಬೆ ಶ್ರೀ ಕೃಷ್ಣನೇ ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಭಜಿಸುವರಿಗೆ ಅರ್ಜಿಯಿಂದ ಸಲಹುತ್ತಿರುವ ಕರ್ತೃಕೇಶವಾ ಕರ್ತೃಕೇಶವ ಮರೆಯದಲೇ ಹರಿಯ ನಾಮ ಬರೆದು ಓದಿ ಬೇಡವರಿಗೆ ಕರೆದು ಮುಕ್ತಿ ಕೊಡುವ ನೆಲೆ ಆದಿಕೇಶವಾ ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು ದೋಷರಾಶಿನಾಶೆ ಮಾಡು ಶ್ರೀಶ ಕೇಶವಾ ಶ್ರೀಶ ಕೇಶವಾ